ಪರಮಾತ್ಮನೇ ನಮಃ. ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಯಾರು ಸಾಧನೆ ಮಾಡಿ ಯಾವ ರೀತಿ ಜ್ಞಾನ ಪ್ರಾಪ್ತ ಅವರು ಇತರರಿಗೆ ನನ್ನ ದೇವರನ್ನ, ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳಬಹುದು. ಏನೂ ದುರ್ಲಭ ಇಲ್ಲ. ಇದೇ ಕಾರಣದಿಂದ ಇವರು ಒಂದು ಯುಕ್ತಿ, ಒಂದು ಸಾಧನೆ ಕೊಟ್ಟಿದ್ದಾರೆ. ಏನು ಸಾಧನೆ ಅಂದರೆ, ಸಮಯ ಸಿಕ್ಕಿದಾಗ 5 ನಿಮಿಷ, 10 ನಿಮಿಷ, ಒಂದು ದಿವಸ, 2 ದಿವಸ, 5 ದಿವಸ, 10 ದಿವಸ, 15 ದಿವಸ ಅಭ್ಯಾಸ ಮಾಡಿ. ಎಲ್ಲರಿಗೂ ಇಲ್ಲ, ಯಾರು ಸಂಸಾರ ಬಂಧನದಿಂದ, ಜರ ಮರಣ ಮೃತ್ಯುವಿಂದ ಬಂಧನದಿಂದ ಬಿಡುಗಡೆ ಹೊಂದೋದಕ್ಕೆ ಇಚ್ಛೆ ಇದ್ದ ಇವರಿಗೆ ಈ ಯುಕ್ತಿ ಇದೆ. ವಸ್ತು ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ತುಂಬ ವಿಧಿ, ತುಂಬ ಮಂತ್ರ, ಅನುಷ್ಠಾನ ಎಲ್ಲ ಇದೆ. ಪರಮಾತ್ಮನ ಅನುಭೂತಿ, ಪರಮ ತತ್ವ, Brahma tattva ವನ್ನ, ಸ್ವಸ್ವರೂಪವನ್ನು ತಿಳಿಯೋದಕ್ಕೆ ನಾನೇ ಸ್ವಯಂ ಅಂತರ್ಮುಖಿ ಆಗಬೇಕು. ಆಗ ನಮಗೆ ಅನುಭೂತಿ ಆಗ್ತದೆ. ಯಾವ ರೀತಿ ಒಂದು ಯುಕ್ತಿ ಅಂದರೆ, ನಾನು ಹೇಳ್ತೀನಿ, ನೀವು ಹೇಳಿ. ನಾನು ದೇಹವಲ್ಲ, ದೇಹವು ನನ್ನದಲ್ಲ. ನಾನು ದೇಹನಲ್ಲ, ದೇಹನಲ್ಲ, ದೇಹವು ನನ್ನದಲ್ಲ. ನಾನು ದೇಹವು ನನ್ನದಲ್ಲ. ನಾನು ದೇಹವಲ್ಲ, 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 ದೇಹವು ನನ್ನದಲ್ಲ. ನಾನು ದೇಹವು ಅಲ್ಲ, ದೇಹವು ನನ್ನದಲ್ಲ. ನಾನು ದೇಹವಲ್ಲ, ದೇಹವು ನನ್ನದಲ್ಲ. ನಾನು ದೇಹವಲ್ಲ, ದೇಹವು ನನ್ನದಲ್ಲ. ದೇಹವು ನನ್ನ.